ಎಲ್ರಿಗೂ ನಮಸ್ಕಾರ, Students Media YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ನ ರಿಸಲ್ಟ್ಸು ಯಾವಾಗ ಬರುತ್ತೆ, ವ್ಯಾಲ್ಯೂಯೇಷನ್ ಎಲ್ಲ ಸ್ಟಾರ್ಟ್ ಆಗಿದೆಯಾ ಏನು ಅನ್ನೋದನ್ನ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಕಡೆ ತನಕ ನೋಡಿ. ಹಾಗೆ grace marks ಬಗ್ಗೆನೂ ಸಹ ಮಾಹಿತಿನ ಕೊಡ್ತಾ ಇದ್ದೀನಿ ನೋಡಿ. Second P U C examination ನಿಮ್ಮ ನಿಮ್ಮ ಎಕ್ಸಾಮಿನೇಷನ್ ಎಲ್ಲನೂ ಸಹ ಮಾರ್ಚ್ ಇಪ್ಪತ್ತನೇ ತಾರೀಕು ನಿಮ್ಮ ಎಲ್ಲ ಸಬ್ಜೆಕ್ಟ್ಸ್ದು ಎಕ್ಸಾಮಿನೇಷನ್ ಮುಗಿದಿದೆ. ಈಗ ಪೇಪರ್ಸ್ ಎಲ್ಲನೂ ಸಹ ವ್ಯಾಲ್ಯೂಯೇಷನ್ನು ಕಂಪ್ಲೀಟ್ ಆಗಿದೆ. ಸುಮಾರಷ್ಟು ಡಿಸ್ಟಿಕ್ಕಲ್ಲಿ ಮೊನ್ನೆ ಮೊನ್ನೆ ಅಷ್ಟೇ ಸುಮಾರಷ್ಟು ಡಿಸ್ಟಿಕ್ಕಲ್ಲಿ ಕಂಪ್ಲೀಟ್ ಆಗಿದೆ. ಮೈಸೂರಲ್ಲೆಲ್ಲ ಸಹ ನಿಮ್ಮ second P U C paper ಇವ್ಯಾಲ್ಯೂಯೇಷನ್ಸು ಮುಗಿದಿದೆ. ಇನ್ನು ಕೆಲವೊಂದು ಡಿಸ್ಟಿಕ್ಕಲ್ಲಿ ಇನ್ನೂ ಸಹ ಕಂಪ್ಲೀಟ್ ಆಗಿಲ್ಲ. ಇನ್ನೂ ಒಂದು ಎರಡು ಮೂರು ಡಿಸ್ಟಿಕ್ಕಲ್ಲಿ ಕಂಪ್ಲೀಟ್ ಆಗಿಲ್ಲ. ಈಗ ನಾಳೆ ನಾಳಿದ್ದು ಅಷ್ಟರಲ್ಲಿ ಇನ್ನೂ ಸಹ ಯಾವುದೇ ಕಂಪ್ಲೀಟ್ ಆಗಿಲ್ಲ. ಎಲ್ಲ ಸಹ ಇನ್ನೆರಡು ಮೂರು ದಿನದಲ್ಲಿ ಕಂಪ್ಲೀಟ್ ಮಾಡ್ತಾರೆ ಇವ್ಯಾಲ್ಯೂಯೇಷನ್ ಪ್ರೋಸೆಸ್ನ. ಇದಾದಮೇಲೆ ಇನ್ನೂ ಫೋರ್ ಡೇಸ್ ಎಕ್ಸ್ಟ್ರಾ ತೊಗೊಳ್ತಾರೆ. ಇದು ಏನಕ್ಕೆ ಅಂತ ಅಂದರೆ, ನೀವು ಏನು ಮಾರ್ಕ್ಸ್ನ ಸ್ಕೋರ್ ಮಾಡಿರ್ತೀರ ಅದನ್ನೆಲ್ಲನೂ ಸಹ ಸಾಫ್ಟ್ವೇರಲ್ಲಿ ಫೀಡ್ ಮಾಡಬೇಕಾಗಿರುತ್ತೆ. ಸೊ ಈ ಪರ್ಪಸ್ಸು ಒಂದು ಫೋರ್ ಡೇಸ್ ಆಗುತ್ತೆ. ನಿಮ್ಮ ಎಕ್ಸಾಮಿನೇಷನ್ ರಿಸಲ್ಟ್ಸು ಯಾವಾಗ ಬರ್ಬೋದು ಅಂತ ಅನ್ನೋದ್ರೆ ನೋಡಿ, ಈ ವೀಕಲ್ಲಿ ಆಗಲ್ಲ. ನಾಳೆ ಶನಿವಾರ ಭಾನುವಾರ ನಿಮಗೆ ರಿಸಲ್ಟ್ ಅನೌನ್ಸ್ ಮಾಡೋಕ್ಕಾಗಲ್ಲ. ನಿಮ್ಮ ನೆಕ್ಸ್ಟ್ ಸೋಮವಾರದಿಂದ ನೀವು ನೆಕ್ಸ್ಟ್ ಶನಿವಾರದೊಳಗಡೆ ನೀವು ರಿಸಲ್ಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಏಳನೇ ತಾರೀಕಿಂದ ಹನ್ನೆರಡನೇ ತಾರೀಕು ಒಳಗಡೆ ನೀವು ನಿಮ್ಮ ರಿಸಲ್ಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ನೈಂಟಿ ನೈನ್ ಪರ್ಸೆಂಟು ಬರುವಂಥ ಚಾನ್ಸಸ್ ತುಂಬ ಇದೆ. ಯಾಕೆಂತಂದರೆ ಸುಮಾರಷ್ಟು ಡಿಸ್ಟಿಕಲ್ಲಿ ಕಂಪ್ಲೀಟ್ ಆಗೋಗಿದೆ. ಈಗ ಏನಿದ್ರು ಸಹ ಸಾಫ್ಟ್ವೇರಲ್ಲಿ ಫೀಡ್ ಮಾಡುವಂಥ ಪ್ರೋಸೆಸ್ ಕೂಡ ಒಂದೊಂದು ಡಿಸ್ಟಿಕಲ್ಲಿ ಸ್ಟಾರ್ಟ್ ಆಗಿದೆ. ಇದಾದಮೇಲೆ ಶಿಕ್ಷಣ ಸಚಿವರು ಒಂದಿನ ಬಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ನಿಮ್ಮ ರಿಸಲ್ಟ್ನ ಅನೌನ್ಸ್ ಮಾಡ್ತಾರೆ. ಅದಾಗಿದ್ದ ದಿನ ನಿಮ್ಮ ವೆಬ್ಸೈಟಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಯೂಸ್ ಮಾಡಿಕೊಂಡು ನಿಮ್ಮ ರಿಸಲ್ಟ್ಸ್ನ ನೋಡ್ಬೋದು. ಅದು ಯಾವ ರೀತಿ ನೋಡ್ಬೋದು ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನೂ ಸಹ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ವಾರದಲ್ಲಿ ನಿಮ್ಮ ರಿಸಲ್ಟ್ಸು ಬರೋಂಥ ಚಾನ್ಸಸ್ ತುಂಬ ಇದೆ. ಯಾಕೆ ಅಂತಂದರೆ ನಿಮಗೆ ಗೊತ್ತು, ನೆಕ್ಸ್ಟ್ ಅಡ್ಮಿಷನ್ ಪ್ರೋಸೆಸ್ಗಳು ಸ್ಟಾರ್ಟ್ ಮಾಡ್ಕೋಬೇಕು. ಸೈನ್ಸ್ ಸ್ಟೂಡೆಂಟ್ಸ್ಗಳಿಗೆ ಸಿ ಇ ಟಿ ಎಕ್ಸಾಮ್ಸ್ ಬರುತ್ತೆ. ಸೊ ಲಾಂಗ್ ಪ್ರೋಸೆಸ್ ಆಗಿರೋದ್ರಿಂದ ನಿಮ್ಮ ರಿಸಲ್ಟ್ಸು ಅನೌನ್ಸ್ ಮಾಡ್ತಾರೆ ಬೇಗ, ಮೊದಲಿನ ಥರ ಡಿಲೇ ಮಾಡಲ್ಲ. ಹಾಗೆ ನೆಕ್ಸ್ಟ್ ವಾರದಲ್ಲಿ ಬರುವಂಥ ಚಾನ್ಸಸ್ ತುಂಬ ಇದೆ. ನೆಕ್ಸ್ಟು grace marks ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಸೆಕೆಂಡ್ ಪಿ ಯು ಸಿ ಆಗಿರ್ಬೋದು, ಟೆಂತ್ ಆಗಿರ್ಬೋದು, ಗ್ರೇಸ್ ಮಾರ್ಕ್ಸು ಕೋವಿಡ್ ಪೀರಿಯಡಲ್ಲಿ ನಾನು ಕಳೆದ ವೀಡಿಯೋದಲ್ಲಿ ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಐದರಿಂದ ಹತ್ತು ಪರ್ಸೆಂಟ್ grace marks ಕೊಡ್ತಿದ್ದನ್ನು ಆ ಪಾಲಿಸಿನ ಕ್ಯಾನ್ಸಲ್ ಮಾಡಿದ್ದಾರೆ ಈ ಒಂದು ಅಕಾಡೆಮಿಕ್ ಇಯರಲ್ಲಿ. ಆದರೆ ನಿಮ್ಮ ಪಾಸಿಂಗ್ ಮಾರ್ಕ್ಸ್ ಏನಿರುತ್ತೋ, ಆದರೆ ನನ್ನ ಒಂದು ಒಪಿನಿಯನ್ ಏನು ಹೇಳೋದಾಯ್ತು ಅಂತಂದರೆ, ನಿಮ್ಮ ಒಂದು ಪಾಸಿಂಗ್ ಮಾರ್ಕ್ಸು ತುಂಬ ಹತ್ತಿರ ಇದ್ದೀರಾ ಅಂತಂದರೆ, ಈಗ ನೀವು ಇಮ್ಯಾಜಿನ್ ನೀವು ಟ್ವೆಂಟಿ ಒನ್ ನೀವು ಸ್ಕೋರ್ ಮಾಡಬೇಕು ಅಂತ ಅನ್ನೋದಾದರೆ, ನೀವು ಒಂದು ಏಯ್ಟೀನು ನೈನ್ಟೀನ್ ಬಂದರೆ ನಿಮ್ಗೆ ಒನ್ ಆರ್ ಟೂ ಮಾರ್ಕ್ಸು ಕೊಡೋದು ಕಾಮನ್ನು. ಇದು ಬೇಸಿಕ್ಕಾಗಿ ನಾವು ತಿಳ್ಕೊಬೋದು. ಅದನ್ನು ಬಿಟ್ಟು ನೀವು ತುಂಬ ಐದರಿಂದ ಆರು ಮಾರ್ಕ್ಸು ತುಂಬ ಗ್ಯಾಪ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕೊಡಲ್ಲ. ನೀವು ಎಕ್ಸಾಮಿನೇಷನ್ ಟೂನ ಬರಿಬೇಕಾಗತ್ತೆ. ಒಂದು ಟೂ ತ್ರೀ ಮಾರ್ಕ್ಸ್ ಕಮ್ಮಿ ಇತ್ತು ಅಂತಂದರೆ ನಿಮಗೆ ಎರಡು ಮೂರು ಮಾರ್ಕ್ಸ್ ಕೊಟ್ಟು ಬೇರೆ ಪೇಪರಲ್ಲಿ ಎಲ್ಲ ನೋಡಿ ಕೊಟ್ಟು ಪಾಸ್ ಮಾಡುವಂಥ ಚಾನ್ಸಸ್ ತುಂಬ ಇದೆ. ಸೊ ಇದಾಗಿತ್ತು ವಿಡಿಯೋದಲ್ಲಿ ರಿಸಲ್ಟ್ಸ್ ಬಗ್ಗೆ ಮತ್ತು grace marks ಬಗ್ಗೆ ತಿಳಿಸ್ಕೊಡೋಂಥ ಪ್ರಯತ್ನ. ಹಾಗೆ ಚಾನಲ್ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರೋ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗುವಂಥ ಜೆನ್ಯೂನ್ ಕಂಟೆಂಟು ಈ ಚಾನಲಲ್ಲಿ ಬರ್ತಾ ಇರುತ್ತೆ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.